Hello, good morning, welcome to my blog. ಎಲ್ಲರೂ ಹೇಗಿದ್ದೀರಾ? ನಾವು Family trip ಬಂದಿದ್ದೀವಿ. ಇವತ್ತು ನಮ್ಮ ಟ್ರಿಪ್ನ ಮೂರನೇ ದಿನ ಆಗಿದೆ. ನಾನೀಗಾಗಲೇ ಪಾರ್ಟ್ ಒನ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿರ್ತೀರಾ ನಿಮಗಿದೆಲ್ಲ ಗೊತ್ತೇ ಇರುತ್ತೆ. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಫಸ್ಟು ಪಾರ್ಟ್ ಒನ್ ವಿಡಿಯೋ ನೋಡ್ಕೊಂಡು ಆಮೇಲೆ ಪಾರ್ಟ್ ಟೂಗೆ ಬಂದರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಈಗ ಬೆಳಗ್ಗೆ ಏಳು ಗಂಟೆ ಆಗಿದೆ. ಈಗಾಗಲೇ ನನ್ನ ಮಗ, ನನ್ನ ಹಸ್ಬೆಂಡ್ ಇಬ್ಬರು ಮುಂದೆ ರೆಡಿಯಾಗಿ ಹೊರಟಿದ್ದಾರೆ. ನಾನು ಹೊರಡ್ತಾ ಇದ್ದೀನಿ ರೂಮ್ ಲಾಕ್ ಮಾಡಿಕೊಂಡು. ಎಲ್ಲಿಗಪ್ಪ ಹೋಗ್ತಾ ಇದ್ದೀವಿ ಅಂತಂದರೆ ಮಲ್ಪೆ ಬೀಚ್ನಲ್ಲಿ ಫಿಶ್ ಮಾರ್ಕೆಟ್ ನೋಡೋಕ್ಕೆ. ಎಸ್, ನನಗಂತೂ ಫಿಶ್ ಮಾರ್ಕೆಟ್ಗೆ ಹೋಗ್ಬೇಕು ಅಂತ ಸಿಕ್ಕಾಬಟ್ಟೆ ಆಸೆ ಆಗ್ಬಿಟ್ಟಿದ್ದೆ. ಯಾಕಂತಂದರೆ ಫಸ್ಟ್ ಆಫ್ ಆಲ್ ಬೀಚ್ಗೆ ಹೋಗೇನೆ ನಾನು ಐದು ವರ್ಷ ಆಗ್ಬಿಟ್ಟಿತ್ತು. ಮಾರ್ಕೆಟ್ಗೆ ಹೋದ್ರೆ ಒಂದೇ ಸಲ ವೆರೈಟಿ ಆಫ್ ಫಿಶಸ್ನ ನಾವು ನೋಡ್ಬೋದು. ಸೊ ನಾನು ಈಗ ಹೋಗಲೇಬೇಕಂತ ಹೇಳಿ ರೆಡಿಯಾಗಿ ಹೊರಟ್ಬಿಟ್ಟಿದ್ದೀನಿ. ನನ್ನ ಹಸ್ಬೆಂಡ್ ಆ್ಯಕ್ಚುಲಿ ಬೇಡ, ಟೈಮ್ ಕಮ್ಮಿ ಇದೆ ಅಂತ ಹೇಳಿದ್ರು. ಆದರೂ ಕೂಡ ನಾನು ನೋಡಲೇಬೇಕು ಅಂತ ಹೊರಟಿದ್ದೀನಿ. ಸೊ ಹಾಗೆ ಬ್ಲಾಗ್ ಮಾಡ್ತಾ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತಿನ ದಿನನ. ನೀವು ನೋಡ್ತಾ ಇರ್ಬೋದು ನಾವು ಬಂದಿರುವಂಥ ಅಕಾಮಿಡೇಷನ್ ಹೇಗಿದೆ ವ್ಯೂ ಅಂತ ನೀವು ನೋಡಿ. ಯಾಕಂದರೆ ನನ್ನ ಪ್ರೀವಿಯಸ್ ವಿಡಿಯೋನಲ್ಲಿ ನಾವು ನೈಟ್ ಟೈಮ್ ಚೆಕ್ ಇನ್ ಆದ್ವಿ. ಸೊ ಅಷ್ಟು ಚೆನ್ನಾಗಿ ನಿಮಗೆ ವ್ಯೂ ಕಂಡಿರೋದಿಲ್ಲ. ಆದ್ದರಿಂದ ಮಾರ್ನಿಂಗ್ ಟೈಮ್ ಇಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ಅದರಿಂದ ಕೂಡ ನಮ್ಮ ಟ್ರಿಪ್ ಒಂದು ದಿನ ಎಕ್ಸ್ಟೆಂಡ್ ಆಗಿದೆ. ನೋಡಿ, ಪೂರ್ತಿ ಗ್ರೀನರಿ ಆಗಿದೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ನನಗಂತೂ ಬರೋಕ್ಕೆ ಮನಸ್ಸಿರಲಿಲ್ಲ. ಚೆಕ್ಔಟ್ ಆದ ದಿನ ಅಲ್ಲೇ ಇದ್ಬಿಡ್ಬೇಕು ಅನಿಸ್ತಿತ್ತು. ಆದ್ರೆ ಏನು ಮಾಡೋಕ್ಕಾಗುತ್ತೆ, ಫೈನಲ್ಲಿ ನಮ್ಮ ಮನೆಗೆ ನಮ್ಮ ಊರಿಗೆ ನಾವು ಬರಲೇಬೇಕಲ್ವಾ. ನನ್ನ ಮಗ ಬುದ್ಧಿ ಬಂದಾಗಿಂದ ನನ್ನ ಫ್ರಂಟ್ ಸೀಟಲ್ಲಿ ಕೂರೋಕೆ ಬಿಡೋದಿಲ್ಲ, ತಾನೇ ಕುತ್ಕೋಬೇಕು ಅಂತ ಹೇಳ್ತಾನೆ. ಸಪೋಸ್ ನಾನೇನಾದರೂ ಫೋರ್ಸ್ಫುಲಿ ಕುತ್ಕೊಳ್ಳೋಕೆ ಹೋದರೆ ಹತ್ತು ಬಿಡ್ತಾನೆ. ಹೋಗ್ಲಿ ಬಿಡು ಮಗನೇ, ನೀನೇ ಕೂತ್ಕೋ ಅಂತ ಹೇಳಿ ನನ್ನ ಸೀಟ್ನ ಅವನಿಗೆ ಬಿಟ್ಕೊಟ್ಬಿಟ್ಟಿದ್ದೀನಿ. ಸೊ ನಾನು ಆರಾಮಾಗಿ ಬ್ಯಾಕ್ ಸೈಡ್ ಸೀಟ್ನಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಈಗ ಬೀಚ್ ಹತ್ರ ನಾವು ಎಂಟರ್ ಆಗಿದ್ದೀವಿ. ಸೊ ಇದು ಬಂದು ನಮ್ಮ ಅಕಾಮಿಡೇಷನಿಂದ ಟೂ ಕಿಲೋಮೀಟರ್ ಇದೆ ಅಷ್ಟೇ. ತುಂಬ ನಿಯರ್ ಬೈ ಬೀಚ್ ಇದು ನಾವು ಇರೋ ಜಾಗಕ್ಕೆ. ನೋಡ್ತಾ ಇರ್ಬೋದು, ಜಸ್ಟ್ ಫಿಶ್ ಮಾರ್ಕೆಟ್ಗೆ ಎಂಟರ್ ಆಗಿದ್ದೀವಿ. ನೋಡೋಣ ಬನ್ನಿ ಯಾವ್ಯಾವ ಥರ ವೆರೈಟಿ ಆಫ್ ಫಿಶಸ್ ಇಲ್ಲಿದೆ, ಏನೇನಿದೆ, ಹೇಗಿದೆ ಅಂತ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಐಸ್ ಇಟ್ಟಿದ್ದಾರೆ. ಹೌದು, ಇದನ್ ಕೂಡ ಪರ್ ಕಿಲೋ ಇಷ್ಟು ಅಂತ ಹೇಳಿ ಅಲ್ಲಿ ಸೇಲ್ ಮಾಡ್ತಾ ಇದ್ರು. ಫಿಶ್ ಕೆಡಬಾರ್ದು ಅಂತಂದ್ರೆ ಐಸ್ ಕ್ಯೂಬ್ ಬೇಕೇ ಬೇಕು. ಬ್ಯಾಡ್ ಲಕ್ ಏನಂತಂದ್ರೆ ನಾವೆಲ್ಲ ಇಲ್ಲಿ ಮೈಸೂರು, ಮಂಡ್ಯ, ಬ್ಯಾಂಗ್ಳೂರ್ ಈ ಒಂದು ಸರೌಂಡಿಂಗ್ ಅಲ್ಲಿ ನಾವೇನ್ ಸೀ ಫುಡ್ ಅಂತ ತಿಂತೀವಿ ಅದೆಲ್ಲ ಯಾವುದು ಫ್ರೆಶೇ ಅಲ್ಲ. ನಮ್ಮ ಕೈ ಸೇರೋಷ್ಟ್ರಲ್ಲಿ ಕಮ್ಮಿ ಅಂದರೂ ಹತ್ತು ಹದಿನೈದು ದಿನದ ಮೇಲೆ ಆಗಿರುತ್ತೆ. ನಾನು ಕಮ್ಮಿನೇ ಹೇಳ್ತಾ ಇದ್ದೀನಿ, ಒನ್ ಮಂತ್ ಆಗಿದ್ರು ಕೂಡ ಡೌಟೇ ಇಲ್ಲ. ಏನು ಮಾಡೋಕ್ಕಾಗುತ್ತೆ, ನಾವು ಅದನ್ನೇ ತೊಗೊಂಡು ತಿನ್ನಬೇಕು, ಬೇರೆ ಆಪ್ಷನ್ನೇ ಇಲ್ಲ ಅಲ್ವಾ ನಮಗೆ. ಇಲ್ಲಿ ನೋಡ್ತಾ ಇದ್ದೀರಾ ಈಗ ಈಗ ತಾನೇ ನಮ್ಮ ಕಣ್ಮುಂದೆ ಫ್ರೆಶ್ ಆಗಿ ತಂದು ಆ ಬೋಟಿಂದ ಇಳಿಸಿ ಮಾರಕ್ಕೆ ಕುತ್ಕೊಳ್ತಾ ಇದ್ದಾರೆ. ಎಷ್ಟು ವೆರೈಟಿ ಆಫ್ ಫಿಶಸ್ ಗೊತ್ತಾ? ನನಗಂತೂ ಎಲ್ಲ ಫಿಶಸ್ ಹೆಸರಂತೂ ಗೊತ್ತಿಲ್ಲ. ಕೆಲವೇ ಕೆಲವು ನಾವು ನಮ್ಮ ಮನೇಲಿ ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥ ಫಿಶಸ್ ಅಷ್ಟೇ ಗೊತ್ತು. ಬೂತಾಯಿ, ಬಾಂಗ್ಡಾ, ಸಿಲ್ವರ್ ಫಿಶ್ಶು, ಸೋಲೆ ಫಿಶ್ಶು, ಶಾರ್ಕು, ಆಮೇಲೆ ಟೂನಾ, ಅಂಜಲ್ಲು, ಕ್ರ್ಯಾಬು, ಇಷ್ಟೇ. ನನಗೆ ಅಷ್ಟಾಗಿ ಹೆಸರುಗಳು ಗೊತ್ತಿಲ್ಲ. ಆದರೆ ಮಾತ್ರ ಇಲ್ಲಿ ನಾವು ನೋಡಬೇಕಾದ್ರೆ ನಾನಾ ಬಗೆಯ ಮೀನುಗಳನ್ನ ನಾವು ನೋಡಿದ್ವಿ ಅಂತ ಹೇಳ್ಬೋದು. ಆದರೆ ಇಲ್ಲಿ ಕೆಲಸ ಮಾಡೋ ಅಂಥವ್ರಿಗೆ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಲೇಬೇಕು. ಯಾಕಂತಂದರೆ ಪಾಪ ಅವ್ರು ಎಷ್ಟು ಕಷ್ಟದಲ್ಲಿರ್ತಾರೆ ಅನ್ನೋದು ಆ ಜಾಗಕ್ಕೆ ಹೋಗಿ ನೋಡಿದಾಗಲೇ ಗೊತ್ತಾಗುತ್ತೆ. ಒಂದು ಕ್ಷಣ ಅಲ್ಲಿ ನಿಂತ್ಕೊಳ್ಳೋಕ್ಕೆ ನಮಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಅಷ್ಟು ಸ್ಮೆಲ್ ಇರುತ್ತೆ. ಫಿಶ್ದು ಸ್ಮೆಲ್ ಬರೋದು ಸಹಜನೇ, ಆದರೆ ಅದನ್ನು ಕ್ಲೀನಾಗಿ ಮೇಂಟೆನೆನ್ಸ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟೆ. ತುಂಬ ಅರ್ಲಿ ಮಾರ್ನಿಂಗ್ ಮೂರು ಗಂಟೆ ನಾಲ್ಕು ಗಂಟೆಗೆನೆ ಹರಾಜು ನಡೆಯುತ್ತೆ. ಇದು ನನಗೆ ಮಾರ್ಕೆಟ್ಗೆ ಹೋದ್ಮೇಲೆ ಗೊತ್ತಾಯಿತು. ಯಾರು ತಗೋಬೇಕು ಅಂತ ಇರ್ತೀವಿ, ಅಷ್ಟು ಅರ್ಲಿ ಮಾರ್ನಿಂಗ್ ಹೋದಾಗ ನಮಗೆ ತುಂಬ ಕಮ್ಮಿ ಬೆಲೆಗೆ ಫ್ರೆಶ್ ಫಿಶು ಸಿಗುತ್ತೆ ಅಂತ ನೀವು ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಇಲ್ಲಿ ಏನು ಬೋಟಿಂದ ಇಳಿಸಿದ್ದಾರೆ ಟ್ರೈನಲ್ಲಿ, ಅಷ್ಟು ಫಿಶಲ್ಲಿ ತುಂಬ ಫಿಶಸ್ಸು ಹೋಗ್ಬಿಟ್ಟಿದೆ ಅಂತಂದರೆ ಹಾಳಾಗಿದೆ. ಇವರು ಟ್ವೆಲ್ ಡೇಸ್ ಈ ರೀತಿ ಶಿಪ್ಪಲ್ಲಿ ಹೋಗ್ತಾರೆ. ಆ ಓಲ್ಡ್ ಟ್ವೆಲ್ ಡೇಸ್ ಕೂಡ ಫಿಶಿಂಗ್ ಮಾಡ್ತಾನೆ ಇರ್ತಾರೆ. ಬಟ್ ಅವ್ರು ವಾಪಸ್ ಬಂದು ಊರಿಗೆ ಸೇರುವಷ್ಟರಲ್ಲಿ ಏನಾಗಿರುತ್ತೆ, ಒಂದಷ್ಟು ಫಿಶ್ಶು ಹಾಳಾಗ್ಬಿಡುತ್ತೆ. ಅದೆಲ್ಲ ಅವರು ಗ್ಲಾಸೆ ಏನೂ ಮಾಡೋಕ್ಕಾಗಲ್ಲ. ಒಂದಷ್ಟು ಚೆನ್ನಾಗಿರೋದನ್ನ ಮಾತ್ರ ಅವರು ಸೇಲ್ ಮಾಡೋಕ್ಕಾಗೋದು. ಈಗಿಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈ ಲೈನಲ್ಲಿ ಪೂರ್ತಿ ಲೇಡೀಸ್ ಕೂತ್ಕೊಂಡು ವ್ಯಾಪಾರ ಮಾಡ್ತಾ ಇದ್ರು. ಪಾಪ ಅವ್ರಿಗೆಲ್ಲ ಎಷ್ಟು ಕಷ್ಟ ಇದೆ ಗೊತ್ತಾ? ನಾವು ಜಸ್ಟ್ ಶೂಟ್ ಮಾಡ್ಕೊಂಡು ನಾನು ಹೋಗ್ತಾ ಇದ್ರೆ ಬನ್ನಿ ತಗೊಳ್ಳಿ, ನಮ್ಮ ಹತ್ರ ತಗೊಳ್ಳಿ ತಗೊಳ್ಳಿ ಅಂತ ತುಂಬ ರಿಕ್ವೆಸ್ಟ್ ಮಾಡಿ ಅವ್ರ ಪಾಪ ಕೇಳ್ಕೊಳ್ತಾ ಇದ್ರು. ಒಂಥರ ನೋಡೋಕೆ ಬೇಜಾರಾಗುತ್ತೆ. ನಿಮಗೂ ಕೂಡ ಫಿಶ್ ಅಂದರೆ ತುಂಬ ಇಷ್ಟನಾ? ಯಾರೆಲ್ಲ ಫಿಶ್ ಮಾರ್ಕೆಟ್ ಇಲ್ಲಿವರೆಗೂ ಹೋಗಿದ್ದೀರಾ, ನನ್ನ ವಿಡಿಯೋ ನೋಡ್ತಾ ಇರೋರು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ರತಿ ಸತಿ ಹೇಳ್ತೀನಿ, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ನೆಕ್ಸ್ಟ್ ಟೈಮ್ ಅಪ್ಲೋಡ್ ಮಾಡುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಆಗ ನನ್ನ ಅಪ್ಕಮಿಂಗ್ ವಿಡಿಯೋಸ್ನ ನೋಡೋಕೆ ಕೂಡ ನಿಮಗೆ ತುಂಬ ಈಸಿ ಆಗುತ್ತೆ. ನಾನು ಕೂಡ ಒಂದಷ್ಟು ಫಿಶ್ನ ಮನೆಗೆ ತೊಗೊಳ್ತಾ ಇದ್ದೀನಿ. ಹೇಗಪ್ಪ ತೊಗೊಂಡು ಬರ್ತೀನಿ ಮೈಸೂರಿಗೆ ಅಂತ ಅಂದ್ಕೊಳ್ತಾ ಇದ್ದೀರಾ? ಒಂದು ಬಾಕ್ಸ್ ತೊಗೊಂಡು ಅದರಲ್ಲಿ ಒಂದಷ್ಟು ಐಸ್ ಕ್ಯೂಬ್ನ ಫಿಲ್ ಮಾಡಿ ಅದ್ರ ಮಧ್ಯ ನಾನು ತೊಗೊಳ್ಳೋವಂಥ ಫಿಶಸ್ನ ಇಟ್ಟು ಕ್ಲೀನಾಗಿ ಪ್ಯಾಕಪ್ ಮಾಡೇ ತರಬೇಕು. ನನಗೂ ಬೇರೆ ಆಪ್ಷನ್ ಇಲ್ಲ. ಅಟ್ಲೀಸ್ಟ್ ಅಲ್ಲಿರೋರು ಎಲ್ರಿಗೂ ನನ್ನ ಕೈಲಿ ಸಹಾಯ ಮಾಡೋಕ್ಕಂತೂ ಆಗೋದಿಲ್ಲ. ಯಾರೋ ಒಬ್ರಿಗೆ ನನ್ನಿಂದ ಒಂದು ಸಣ್ಣ ಅಳಿಲು ಸೇವೆ ಹೆಲ್ಪ್ ಆದರೆ ಖಂಡಿತ ಅವ್ರು ಖುಷಿ ಆಗ್ತಾರಲ್ವ, ಅದಕ್ಕೋಸ್ಕರ. ಜೊತೆಗೆ ನನಗೂ ಫಿಶ್ ಅಂದರೆ ತುಂಬ ಇಷ್ಟ. ಅಷ್ಟು ಫ್ರೆಶ್ ಆಗಿರೋ ಫಿಶಸ್ನ ಕಣ್ಣಲ್ಲಿ ನೋಡ್ತಾನೆ ಅಂದರೆ ತೊಗೊಳ್ದೇನೆ ಹೇಗೆ ಮನೆಗೆ ಬರಲಿ? ಅದರಿಂದ ಸ್ವಲ್ಪ ವೆರೈಟಿ ಆಫ್ ಫಿಶಸ್ನ ನಾನು ತೊಗೊಂಡು ಬಂದಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಫಿಶಸ್ನ ನೀವು ತೊಗೊಂಡು ಸ್ಪಾಟಲ್ಲೇ ಕ್ಲೀನ್ ಮಾಡಿಸ್ಬೇಕು ಅಂತಂದರೂ ಕೂಡ ಕ್ಲೀನ್ ಮಾಡೋರು ಈ ರೀತಿ ಲೈನಲ್ಲೇ ಕುತ್ಕೊಂಡಿದ್ದಾರೆ. ಪಾಪ ಅವ್ರಿಗೆಲ್ಲ ಎಷ್ಟು ಕಷ್ಟ ಆಗುತ್ತಲ್ವಾ.
ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ನೋಡೋಕೆ, ಆದರೆ ಅವ್ರ ಲೈಫ್ ಅವ್ರಿಗೆ ಮಾತ್ರ ಗೊತ್ತಿದೆ ಕಷ್ಟ ಏನು ಅಂತ. ಫೈನಲಿ ಪೂರ್ತಿ ಮಾರ್ಕೆಟ್ ಸುತ್ತಾಡಿದ್ದಾಯಿತು. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನನಗಂತೂ ತುಂಬ ಖುಷಿ ಆಯಿತು. ಈ ಮಧ್ಯದಲ್ಲಿ ನನ್ನ ಮಗ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದ. ಸೊ ನನ್ನ ಹಸ್ಬೆಂಡು ಕಾರಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ನಾನೀಗ ಕಾರ್ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡಿರೋ ನಿಮಗೆಲ್ಲ ಈ ಒಂದು ಫಿಶ್ ಮಾರ್ಕೆಟ್ ಎಪಿಸೋಡ್ ಏನಿದೆ ನಿಮ್ಗೆ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ ಹೇಳಿ. ಖಂಡಿತ ನಾನು ಕಮೆಂಟ್ ಓದ್ತೀನಿ. ಕಾಟೇಜ್ ಕಡೆ ಹೊರಟ್ವಿ. ಆನ್ the way ಎಳ್ನೀರು ಮಾರ್ತಾಯಿದ್ರು, ಕುಡಿಯೋಣ ಅಂತ ಹೇಳಿ ನಿಲ್ಸಿದ್ದೀವಿ.
ವಿರಾಟ್.
ಗುಡ್. ಜಸ್ಟ್ ನಮ್ಮ ಕಾಟೇಜಿಗೆ ಬಂದು ರೀಚ್ ಆದ್ವಿ. ಈಗ ಟೈಮ್ ಆಗಲೇ ನೈನ್ ನೈನ್ ತರ್ಟಿ ಆಗಿದೆ. ಮಾರ್ಕೆಟ್ಗೆಲ್ಲ ಬೆಳಗ್ಗೆನೇ ಏಳು ಗಂಟೆಗೆ ಹೋದ್ರೇ ಈ ರೀತಿ ಕ್ಲೀನಾಗಿ ನೋಡೋಕೆ ಸಿಗೋದು, ಅದರಿಂದ ಬೇಗ ಹೋಗಿದ್ವಿ. ಈಗ ಬ್ರೇಕ್ಫಾಸ್ಟ್ ಟೈಮು. ಅದಕ್ಕೆ ಮುಂಚೆ ಸ್ವಲ್ಪ ಕೈಕಾಲು ತೊಳಿಬೇಕು, ಯಾಕಂತಂದರೆ ನೀವೆಲ್ಲ ವಿಡಿಯೋದಲ್ಲಿ ನೋಡಿರ್ಬೋದು ಮಾರ್ಕೆಟ್ ಸಿಕ್ಕಾಪಟ್ಟೆ ಗಲೀಜಾಗಿರುತ್ತೆ. ಕೈಕಾಲು ತೊಳೆದಿದ್ದು ಆಯಿತು. ಈಗ ನೆಕ್ಸ್ಟ್ ಕಾರ್ಯಕ್ರಮನೇ ತಿಂಡಿ. ಹೊಟ್ಟೆ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡಬೇಕು, ಫುಲ್ ಹೊಟ್ಟೆ ಹಸಿತಾ ಇದೆ ಬೆಳಗ್ಗೆ ಎಲ್ಲ ಓಡಾಡಿ ಓಡಾಡಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ತಿಂಡಿಗೆ ಸೆಟ್ ದೋಸೆ, ಚಟ್ನಿ, ಪೂರಿ, ಆಲೂಗೆಡ್ಡೆ ಪಲ್ಯ, ಸಾಗು ಇಷ್ಟು ಮಾಡಿದ್ದಾರೆ. ಒಳ್ಳೆ ಬ್ರೇಕ್ಫಾಸ್ಟ್ ಗೊತ್ತಾ, ಹೊಟ್ಟೆ ತುಂಬ ತಿಂಡಿ ತಿಂದ್ವಿ. ನನಗೆ ಇಲ್ಲೆಲ್ಲೂ ಹೋಟೆಲ್ ಫುಡ್ ಏನೋ ತಿಂತಾ ಇದ್ದೀವಿ ಅನ್ನೋ ಥರ ಅನ್ನಿಸ್ಲೇ ಇಲ್ಲ. ಹೋಮ್ಲಿ ಫುಡ್ ಥರನೇ ಟೇಸ್ಟ್ ಇತ್ತು ಕೂಡ. ಆ್ಯಂಡ್ ತುಂಬ ಕ್ಲೀನಾಗಿ ಮಾಡಿದರು. ನನಗಂತೂ ತಿಂಡಿ ಆದಮೇಲೆ ತೃಪ್ತಿ ಆಯಿತು.
ಫಸ್ಟ್ ಯಾವಾಗಲೂ ನನ್ನ ಹಸ್ಬೆಂಡ್ಗೆ ತಿಂಡಿನ ಕೊಟ್ಟು ಆಮೇಲೆ ನಾನು ತಿನ್ನೋದೇ ನನಗೆ ಅಭ್ಯಾಸ. ನೆಕ್ಸ್ಟು ನನಗೂ ಒಂದು ಪ್ಲೇಟ್ಗೆ ಹಾಕಿಸ್ಕೊಂಡು ಬಂದು ಒಟ್ಟಿಗೆ ಕೂತ್ಕೊಂಡು ಫಸ್ಟ್ ತಿಂಡಿ ತಿಂದು ಮುಗಿಸಿದ್ವಿ. ನನ್ನ ಮಗನಿಗೆ ತಿನ್ನಿಸೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಡುತ್ತೆ. ಅದು ಮನೇಲಾಗಿರ್ಬೋದು, ಔಟ್ಸೈಡ್ ಆಗಿರ್ಬೋದು. ಯಾಕಂತಂದರೆ ಅವನು ಕೂತ ಜಾಗದಲ್ಲಿ ಕೂರೋಲ್ಲ, ನಿಂತ ಜಾಗದಲ್ಲಿ ನಿಲ್ಲೋದಿಲ್ಲ. ಏನು ಮಾಡೋಕ್ಕಾಗತ್ತೆ, ಆಲ್ಮೋಸ್ಟ್ ಎಲ್ಲ ಮಕ್ಕಳು ಹೀಗೆ ಇರ್ತಾರೆ. ಫೈನಲಿ ಅವ್ರ ಹೊಟ್ಟೆಗೆ ಏನಾದರೂ ಒಂದು ಸ್ವಲ್ಪನಾದರೂ ತಿಂಡಿ ಊಟ ಅಂತ ತಿನ್ನಿಸ್ಲೇಬೇಕು. ಇಲ್ಲ ಅಂತಂದರೆ ಆ ಮಕ್ಳಿಗೆ ಏನು ಗೊತ್ತಾಗುತ್ತೆ? ಹೊಟ್ಟೆ ಹಸಿದಿದೆ ಅಂತ ಅವ್ರಿಗೆ ಹೇಳೋಕ್ಕಾದ್ರೂ ಗೊತ್ತಾಗುತ್ತಾ? ಇಲ್ಲ, ಅದನ್ನು ನಾವೇ ಅರ್ಥ ಮಾಡಿಕೊಂಡು ತಿನ್ನಿಸ್ಬೇಕಾಗತ್ತೆ. ಈಗ ನಮ್ಮ ತಿಂಡಿ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಹೋಗಿ ರೆಸ್ಟ್ ಮಾಡಬೇಕು. ಅದಾದಮೇಲೆ ಮಧ್ಯಾಹ್ನದ ಮೇಲೆ ಎಲ್ಲಾದರೂ ಹೊರ್ಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ತಿಂಡಿ ಮಾಡಿದ್ದು ಆಯಿತು. ಹಾಗೆ ಒಂದು ಸ್ವಲ್ಪ ಕಾಫಿ ಕುಡಿಬೇಕು ಅನ್ನಿಸ್ತು ತಿಂಡಿ ಆದಮೇಲೆ. ಕಾಫಿ ಕುಡಿದ್ಬಿಟ್ಟು ಮತ್ತೆ ಆ ಒಂದು ನಮ್ಮ ಕಾಟೇಜ್ ಒಳಗಡೆನೆ ಇರುವಂತಹ ಪ್ಲೇ ಏರಿಯಾಗೆ ಬಂದ್ವಿ.
ವಿರಾಟ್,
ನನ್ನ ಮಗನಿಗೆ ಈ ಜಾಗದಲ್ಲಿ ಸಮಯ ಕಳೆಯೋಕೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾ ಇದ್ದ. ಅವನಿಗೆ ರೂಮಲ್ಲಿರೋಕೆ ಬೋರ್ ಅನಿಸುತ್ತೆ ಮೋಸ್ಟ್ಲಿ. ನಾವು ಕೂಡ ಅವನ ಜೊತೆನೇ ಒಂದಷ್ಟು ಸಮಯ ಇಲ್ಲೇ ಕಳೆದ್ವಿ. ಇಲ್ಲಿ ಕುತ್ಕೊಂಡಿದ್ರೆ ಟೈಮ್ ಹೋಗೋದೇ ಗೊತ್ತಾಗ್ತಾ ಇರಲಿಲ್ಲ ಗೊತ್ತಾ. ನನಗೂ ಅಷ್ಟೇ ಏನೋ ಒಂಥರ ರಿಲ್ಯಾಕ್ಸ್ ಫೀಲ್ ಆಗ್ತಾಯಿತ್ತು. ತುಂಬ ಚೆನ್ನಾಗಿತ್ತು, ತುಂಬ ಕಾಮಾಗಿದೆ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ.
ವಿರಾಟ್,
ಸಿಟಿಯಿಂದ ಸ್ವಲ್ಪ ಇಂಟೀರಿಯರ್ ಇರೋದ್ರಿಂದ ಸ್ವಲ್ಪನೂ ಡಿಸ್ಟರ್ಬೆನ್ಸೇ ಇಲ್ಲ.
ಅಮ್ಮ ಅಮ್ಮ ಎಲ್ಲಿ ಕೂತ್ಕೊಳ್ಳ?
ಬರೀ ಸಮುದ್ರದ ಅಲೆ ಸೌಂಡ್ ಅಷ್ಟೇ ನಮಗೆ ಕೇಳಿಸ್ತಾ ಇದ್ದಿದ್ದು.
ಹಲೋ, ಈಗ ಮಧ್ಯಾಹ್ನ ಟೂ ಓ ಕ್ಲಾಕ್ ಆಗಿದೆ. ಸೊ ಬೀಚ್ಗೆ ಹೋಗೋಣ, ಇನ್ನೇನು ನಾಳೆ ವೆಕೆಟ್ ಇದೆ ನಮ್ಮದು. ಸೊ ನಾಳೆ ಹೊರಟ್ಬಿಡ್ತೀವಿ ಮೈಸೂರಿಗೆ ಮತ್ತೆ. ಅದರಿಂದ ಫುಲ್ಲು ರೆಡಿಯಾಗಿ ಹೊರಟಿದ್ದೀವಿ ನಾನು, ನನ್ನ ಹಸ್ಬೆಂಡ್, ಪಾಪು. ಸಿಕ್ಕಾಬಟ್ಟೆ ಬಿಸಿಲಿದೆ ಇಲ್ಲಿ, ಬಟ್ ಓಕೆ, ಯಾವಾಗಲೂ ಒಂದ್ಸಲ ಬರೋದಲ್ವಾ, ಮ್ಯಾನೇಜಬಲ್, ಏನು ಮಾಡೋಕ್ಕಾಗಲ್ಲ. ಸೊ ಸ್ಕಿನ್ನೆಲ್ಲ ಟ್ಯಾನ್ ಆಗಿದೆ ಈಗ, ಟ್ಯಾನ್ ಆಗೇ ಆಗುತ್ತೆ, ಅದು ವೆರಿ ಕಾಮನ್. ಒಂದು ಫ್ಯೂ ಡೇಸ್ ಟೈಮ್ ತೊಗೊಳುತ್ತೆ, ಆಮೇಲೆ ಸರಿ ಹೋಗುತ್ತೆ ಅಷ್ಟೆ. ಅಪ್ಪ ಮಗ ಆಗಲೇ ಹೊರಟ್ಬಿಟ್ರು ಕಾರಲ್ಲಿ, ಫುಲ್ ರೆಡಿಯಾಗಿ ಸ್ಟಡಿಯಾಗಿ ನಿಂತ್ಬಿಟ್ಟಿದ್ದಾರೆ.
ವಿರಾಟ್
ಬಾಯ್ ಹೇಳ್ಬಿಡ ಅಮ್ಮಂಗೆ. ಬಾಯ್, ನಾವು ಹೋಗ್ತೀವಿ, ಬಾಯ್.
ನಾನು ಬೇಡವಾ?
ಬೇಡ.
ಹೌದು, ನಾನು ಬೇಡವಾ ಅಮ್ಮ?
ನೋ ನೋ ನೋ.
ಅಪ್ಪ ಸಾಕಾ?
ಹಾಂ,
ನೋ ನೋ.
ಇಲ್ಲೇ ಇರು.
ಮುದ್ದು ಅಮ್ಮ ನೋಡಿಲ್ಲಿ, ನೋಡಲ್ವಾ ನೀನು? ಹಾಗಾದ್ರೆ ನಾನು ಹೋಗ್ತೀನಿ, ಬಾಯ್ ಬಾಯ್. ಹೇ, ಓಕೆ ಓಕೆ ಓಕೆ, ಸರಿ. ನನ್ನ ಹೀರೋ ಮುದ್ದು.
ಇಲ್ಲೇ ಊಟ ಮಾಡೋಣ.
ಹೇ ಕೇಡಿ ಕೇಡಿ.
ಹಾಯ್ ಹಾಯ್ ಮೇಡಮ್ ಅಮ್ಮಂಗೆ.
ಮಲ್ಪೆ ಬೀಚ್ ಮುಂದೆನೆ ಕಡಲ್ ಅಂತ ಒಂದು ನಾನ್ ವೆಜ್ ರೆಸ್ಟೋರೆಂಟ್ ಇದೆ. ಸೊ ಇಲ್ಲಿ ಊಟ ಮಾಡೋಣ ಅಂತ ಬಂದಿದ್ದೀವಿ. ಇಲ್ಲಿ ಊಟ ಮಾಡಿಬಿಟ್ಟು ಆಮೇಲೆ ವಾಟರ್ ಆ್ಯಕ್ಟಿವಿಟೀಸು, ನೀರಲ್ಲಿ ಆಟ ಆಡೋಕ್ಕೆಲ್ಲ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನೋಡೋಣ ಊಟ ಹೇಗಿದೆ ಇಲ್ಲಿ ಅಂತ. ಊಟ ಆದಮೇಲೆ ಖಂಡಿತ ಇದ್ರ ಫೀಡ್ಬ್ಯಾಕ್ ಕೊಡ್ತೀನಿ. ಯಾರಾದರೂ ಮಲ್ಪೆ ಬೀಚ್ಗೆ ಬಂದವರು ಇಲ್ಲಿ ಖಂಡಿತ ಊಟ ಮಾಡ್ಬೋದಾ ಅಥವಾ ಟೇಸ್ಟ್ ಚೆನ್ನಾಗಿದೆ ಚೆನ್ನಾಗಿಲ್ಲ ಅದನ್ನು ಹೇಳ್ತೀನಿ ನಾನು. ಬನ್ನಿ ಟೇಸ್ಟ್ ನೋಡೋಣ.
ಅಲ್ಲಿ ನೋಡಲ್ಲಿ.
ಊಟ ಆ್ಯಾವ್ರೇಜ್ ಆಗಿತ್ತು, ನನಗೇನು ತುಂಬ ಇಷ್ಟ ಆಗಲಿಲ್ಲ. ಹೊಟ್ಟೆ ಹಸ್ದಾಗ ಎಮರ್ಜೆನ್ಸಿಯಾಗಿ ನೀವು ಇಲ್ಲಿ ಊಟ ಮಾಡೋದಾದರೆ ಓಕೆ, ಇಲ್ಲಾಂದರೆ ಬೇರೆ ಕಡೆ ಟ್ರೈ ಮಾಡಿ.
ಹಾಯ್ ಮಾಡ ಅಲ್ಲಿ. ಹಾಯ್.
ನಾವೀಗ ಜಸ್ಟ್ ಮಲ್ಪೆ ಬೀಚ್ ಒಳಗಡೆ ಬಂದಿದ್ದೀವಿ. ಒಂದಷ್ಟು ವಾಟರ್ ಆ್ಯಕ್ಟಿವಿಟೀಸ್ನ ಇವತ್ತು ನಾವು ಆಡ್ಬೇಕು ಅಂದ್ಕೊಂಡಿದ್ದೀವಿ. ನಮಗೂ ನೋ ಐಡಿಯಾ ನನ್ನ ಮಗನ ಇಟ್ಕೊಂಡು ಯಾವ ರೀತಿ water games ಆಡೋಕ್ಕಾಗತ್ತೆ ಅಂತ. ಬಟ್ ಡೆಫಿನೆಟ್ಲಿ ಆಡಲೇಬೇಕು ಅಂತ ಪ್ರಿಪೇರ್ ಆಗಿ ಬಂದ್ಬಿಟ್ಟಿದ್ದೀವಿ. ಈಗ ಇಲ್ಲಿ ಫೋರ್ ಫೋರ್ ತರ್ಟಿ ಆಗಿದೆ ಸಂಜೆ. ನೋಡೋಣ, ಬಿಸಿಲು ಸ್ವಲ್ಪ ಕಮ್ಮಿ ಆಗ್ತಿದೆ, ಹೇಗಿರುತ್ತೆ ಅಂತ.
ಹಾಯ್.
ಮುದ್ದು.
ಇನ್ನೊಂದ್ಸಲ ಹಾಯ್ ಮಾಡು. ಹಾಯ್.
ಇದೇ ಫಸ್ಟ್ ಎಕ್ಸ್ಪೀರಿಯನ್ಸು ಈ ರೀತಿ ನಾವು water adventures ಗೇಮ್ಸ್ನ ಆಡ್ತಾ ಇರೋದು. ನಮಗೂ ಯಾವುದೇ ಥರ ಒಂದು ಎಕ್ಸ್ಪೀರಿಯನ್ಸ್ ಏನಿಲ್ಲ. ನೋಡೋಣ ಹೇಗಿರುತ್ತೆ ಅಂತ. ಫೈನಲ್ ಆಗಿ ನನ್ನ ಫೀಡ್ಬ್ಯಾಕ್ನ ನಿಮ್ಮ ಜೊತೆ ನಾನು ಹಂಚ್ಕೊಳ್ತೀನಿ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಕೂಡ ಮಾಡಿ. ನೀವೇನಿಲ್ಲಿ ನೋಡ್ತಾ ಇದ್ದೀರಾ, ಇದು ನನ್ನ ಫಸ್ಟ್ ಗೇಮು. ನಾವು ಇಲ್ಲಿ ಪ್ಯಾಕೇಜ್ ತೊಗೊಂಡ್ಬಿಟ್ವಿ. ಟೋಟಲ್ ಸಿಕ್ಸ್ ಗೇಮ್ಸ್ ಇತ್ತು, ಅದರಲ್ಲಿ ಇದೇ ಫಸ್ಟ್ ಗೇಮ್ ಆಗಿತ್ತು. ಸ್ಟಾರ್ಟಿಂಗ್ ನನಗೂ ಐಡಿಯಾ ಇರಲಿಲ್ಲ ಇದು ಹೇಗಿರುತ್ತೆ ಅಂತ. ಬಟ್ ಸೀರಿಯಸ್ಲಿ ಹೇಳ್ತೀನಿ, ನನ್ನ ಓವರ್ ಆಲ್ ನಾನು ತೊಗೊಂಡಿರೋ ಈ ಪ್ಯಾಕೇಜ್ನಲ್ಲಿ ನಮಗೆ ತುಂಬ ಅಡ್ವೆಂಚರಸ್ ಆಗಿ ತುಂಬ ಇಷ್ಟ ಆಗಿದ್ದೇ ಇದು. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಅದನ್ನು ನಾನು ಹೇಳೋದಕ್ಕಿಂತ ನೀವು ಅಲ್ಲಿ ಹೋದಾಗ ನೀವೇ ಆ ಒಂದು ಗೇಮ್ನ ಆಡಿ ಫೀಲ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ನೀವೀಗ ಇಲ್ಲಿ ನೋಡ್ತಾ ಇದ್ದೀರಾ, ಇದನ್ನ ವಾಟರ್ ಸ್ಪೀಡ್ ಬೈಕ್ ಅಂತ ಕರೀತಾರೆ. ಖಂಡಿತ ಇದು ಕೂಡ ತುಂಬಾ ಚೆನ್ನಾಗಿತ್ತು. ಆದರೆ ಇದನ್ನು ಬೇಕಂತಂದರೆ ನಾವೇ ಓನಾಗಿ ರೈಡ್ ಮಾಡ್ಬೋದು. ನನಗೆ ಫಸ್ಟ್ ಟೈಮ್ ಆಗಿದ್ರಿಂದ ಸ್ವಲ್ಪ ಭಯ ಇತ್ತು, ಹೇಗೆ ಮಾಡೋದು ಅಂತ ಗೊತ್ತಿರಲಿಲ್ಲ ಅಲ್ವಾ. ಅದರಿಂದ ನಾನು ಅವ್ರನ್ನೇ ರೈಡ್ ಮಾಡೋಕ್ಕೆ ಹೇಳಿದೆ. ಜಸ್ಟ್ ನಾವು ಮುಂದೆ ಹ್ಯಾಂಡಲ್ ಇಟ್ಕೊಂಡಿರ್ತೀವಿ, ಆದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ತುಂಬ ಭಯ ಆಗ್ತಾ ಇರುತ್ತೆ. ಎಷ್ಟು ಸ್ಪೀಡಾಗಿ ಹೋಗುತ್ತೆ ಅಂತಂದರೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಅಂದರೆ ಬೀಳೋಕೇನು ಚಾನ್ಸಸ್ ಇರೋದಿಲ್ಲ, ಅವ್ರ ಜೊತೆ ಇರೋದ್ರಿಂದ ಧೈರ್ಯವಾಗೇ ಇರ್ತೀವಿ. ಸ್ಟಿಲ್ ಒಂದು ಸ್ವಲ್ಪ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ. ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಈಗೇನು ನೋಡ್ತಾ ಇದ್ದೀರಾ, ಇದು ನಮ್ಮ ಮೂರನೇ ವಾಟರ್ ಗೇಮ್ ಆಗಿತ್ತು. ಇದು ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಅಂತೇನಿಲ್ಲ. ಆದರೆ ನನಗೆ ಸಿಕ್ಕಾಪಟ್ಟೆ ಅಡ್ವೆಂಚರಸ್ ಅಂತ ಏನು ಅನ್ನಿಸ್ಲಿಲ್ಲ. ಬಟ್ ಏನು ಗೊತ್ತಾ, ಇಲ್ಲಿ ಯಾವುದೇ ನೀವು ಆಟ ಆಡಿದ್ರೂ ಯಾವುದಕ್ಕೂ ಸ್ಪೆಷಲ್ಲಾಗಿ ಅವರು ಸೇಫ್ಟಿ ಅಂತ ಏನೂ ಅಂದರೆ ರೋಪ್ ಬಿಟ್ಟು ಬೇರೆ ಇನ್ನೇನೂ ಕೊಟ್ಟಿರೋದಿಲ್ಲ. ನೀವು ಎಷ್ಟು ಬಿಗಿಯಾಗಿ ಅವ್ರು ಹೇಳೋ ಅಂತಹ ಹಗ್ಗನ ಬಿಗಿಯಾಗಿ ಹಿಡ್ಕೊಳ್ತೀರೋ ಅಷ್ಟು ನೀವು ಸೇಫಾಗಿರ್ತೀರ ಅಂತ ಅಷ್ಟೆ. ಒಂದು ಸ್ವಲ್ಪ ನೀವೇನಾದರೂ ಎದ್ರುಕೊಂಡು ಕೈ ಬಿಟ್ಬಿಟ್ರು ಕೂಡ ನೀರೊಳಗಡೆ ನಾವು ಬಿದ್ದುಬಿಡ್ತೀವಿ. ಬಟ್ ನೀರೊಳಗೆ ಬಿದ್ದರೂ ನಾವು ಸೇಫ್ಟಿ ಜಾಕೆಟ್ ಹಾಕಿರೋದ್ರಿಂದ ನಾವೇನು ಮುಳುಗೋದಿಲ್ಲ. ಆದರೂ ಕೂಡ ಖಂಡಿತ ನೀರೊಳಗೆ ಬಿದ್ದಾಗ ಎಂಥವ್ರಿಗೂ ತುಂಬ ಭಯ ಆಗುತ್ತಲ್ವ. ಆದಷ್ಟು ಟೈಟಾಗಿ ಬಿಗಿಯಾಗಿ ರೋಪ್ನ ಹಿಡ್ಕೊಂಡು ಕೂತ್ಕೋಬೇಕು. ಈಗ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು banana ride ಅಂತ ನಮ್ಮ ನಾಲ್ಕನೇ ವಾಟರ್ ಗೇಮು. ತುಂಬ ಜನಕ್ಕೆ ಇದು ಗೊತ್ತೇ ಇರುತ್ತೆ. ಖಂಡಿತ ಇದು ಕೂಡ ಚೆನ್ನಾಗಿತ್ತು. ಆದರೆ ಇದನ್ನ ಜಸ್ಟ್ ನೀವು ಕೈನಲ್ಲಿ ಒಂದು ರೋಪ್ ಹಗ್ಗ ಹಿಡ್ಕೊಂಡು ಕೂತಿರ್ತೀರ, ಕಾಲಲ್ಲಿ ಲಾಕ್ ಮಾಡ್ಕೊಳ್ಳೋಕೆ ಏನೂ ಇರೋದಿಲ್ಲ. ನಮ್ಮ ಜೊತೆಗೆ ಒಬ್ರು ಅಥವಾ ಇಬ್ರು ಎಕ್ಸ್ಟ್ರಾ ಬಂದಿರ್ತಾರೆ. ಕೊನೆಯಲ್ಲಿ ಕೇಳ್ತಾರೆ ನಮ್ಗೆ ಈ ಥರ ಎತ್ತಾಕ್ಬೇಕಾ ನಿಮ್ಮನ್ನ ಅಂತ. ನಾವು ಬೇಡ ಅಂದ್ರೂ ಕೂಡ ಅವ್ರು ಫೈನಲ್ಲಿ ಎತ್ತಾಕ್ತಾರೆ. ಪ್ರತಿಯೊಂದು ಗೇಮ್ಸಲ್ಲೂ ಅದೇ ರೀತಿ ಒಂದು ಥ್ರಿಲ್ಲಿಂಗ್ ಮೂಮೆಂಟ್ ನಿಮಗೆ ಬೇಕಾ ಅಂತ ಕೇಳ್ತಾರೆ. ನಮ್ಗೆ ಇಷ್ಟ ಇದ್ರೆ ನಾವು ಹೂ ಅಂತ ಹೇಳಿದ್ರೆ ಮಾಡ್ಕೊಡ್ತಾರೆ. ಆದರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಅಂದರೆ ನಾವು ಓವರ್ ಆಲ್ ಏನು ಪ್ಯಾಕೇಜ್ ಮಾತಾಡಿರ್ತೀವಿ ಅದ್ರ ಮೇಲೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ.
ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಐದನೇ ವಾಟರ್ ಗೇಮ್. ಆ್ಯಕ್ಚುಲಿ ಇದು ವಾಟರ್ ಗೇಮ್ ಅಂತ ಅನ್ನೋದಕ್ಕಿಂತ ಜಸ್ಟ್ ಒಂದು ಸ್ಪೀಡ್ ಬೋಟ್ ರೈಡ್ ಅಂತ ಹೇಳ್ಬೋದು. ಅಡ್ವೆಂಚರಸ್ ಆಗಿ ಏನೂ ಇರೋದಿಲ್ಲ, ಬಟ್ ಚೆನ್ನಾಗಿರುತ್ತೆ. ಅದು ಒಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. But sixth water adventurous game ನಾನು ಏನು ಆಡ್ತೀನಿ ಅಂತ ನಿಮಗೆಲ್ಲ ಕ್ಯೂರಿಯಾಸಿಟಿ ಇದ್ದರೆ ನನ್ನ ಅಪ್ಕಮಿಂಗ್ ನೆಕ್ಸ್ಟ್ ವೀಡಿಯೋನಲ್ಲಿ ನೀವು ನೋಡೋಕ್ಕೆ ಕಾಯ್ತಾ ಇರಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಬಾಯ್ ಬಾಯ್.